ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. world of knowledge ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಆರ್ಟಿಕಲ್ಸ್, ಕಾನ್ಸ್ಟಿಟ್ಯೂಷನಲ್ಲಿ ಬರೋಂಥ ಆರ್ಟಿಕಲ್ಸನ್ನು ಹೇಗೆ ನೆನ್ಪಿಟ್ಕೊಳ್ಳೋದು, simple tricks ಹೇಗಿದೆ, ಸೆಂಟ್ರಲ್ ಮತ್ತು ಸ್ಟೇಟ್ಗೆ ಯಾವ ಥರ ಆರ್ಟಿಕಲ್ಸ್ ಲಿಂಕ್ ಆಗುತ್ತೆ, ಸೊ ಅದು ಒಂದು ಟ್ರಿಕ್ಸನ್ನು ನಾನು ಹೇಳ್ಕೊಡ್ತೀನಿ ಇವತ್ತು ದಿವಸ. ಸೊ ನೋಡ್ತಾ ಹೋಗೋಣ ಯಾವ ಥರ ಇದೆ ಅಂತೇಳಿ one by one. So let's start. So ರಾಷ್ಟ್ರಪತಿದು first ಕ್ಷಮಾದಾನದ ಅವ್ರದ್ದಿರೋದು 72, ರಾಜ್ಯಪಾಲರದ್ದು ಬಂದು 161. ಹೇಗೆ ಅಂದರೆ ಅದನ್ನು ಪ್ಲಸ್ 89 ಮಾಡಿ 72 ಅಲ್ಲಿ, ಸೊ 161 ಆಗುತ್ತೆ ಅವಾಗ. ಸೊ ಕ್ಷಮಾದಾನ ಅಥವಾ ಶಿಕ್ಷೆಯನ್ನು ಕಡಿಮೆಗೊಳಿಸುವುದು ರಾಷ್ಟ್ರಪತಿ 72 ಆದರೆ ರಾಜ್ಯಪಾಲರು 161. ನೆಕ್ಸ್ಟ್ ಹೋಗೋಣ, ಮಂತ್ರಿಮಂಡಲದ ರಚನೆ ಬಗ್ಗೆ 74 ಹೇಳುತ್ತೆ. ಅದರಲ್ಲಿ ಪ್ಲಸ್ 89 ಮಾಡಿದ್ರೆ 163 ರಾಜ್ಯಪಾಲರದ್ದಾಗುತ್ತೆ. ಅಟಾರ್ನಿ ಜನರಲ್ ಆಫ್ ಇಂಡಿಯಾದು 76 ಆಗುತ್ತೆ. ಆಮೇಲೆ ರಾಜ್ಯಪಾಲ ಅಂದರೆ ಸ್ಟೇಟಿಗೆ ಬಂದರೆ ಇಲ್ಲಿ 165 ಆಗುತ್ತೆ. ಅಂದರೆ ಅಡ್ವೊಕೇಟ್ ಜನರಲ್ ಅಂತ ಬರ್ತಾರೆ ಇಲ್ಲಿ ಸ್ಟೇಟಲ್ಲಿ. ಸುಗ್ರೀವಾಜ್ಞೆ ಹೊರಡಿಸೋದು 123 ಆಗುತ್ತೆ ಸೆಂಟ್ರಲ್ಲಿ, ಆಮೇಲೆ ಯಾರು ರಾಷ್ಟ್ರಪತಿ ಅವರಿಂದ. ಆಮೇಲೆ 213 ಏನಾದರೂ ರಾಜ್ಯಪಾಲರ ಕಡೆಯಿಂದ ಏನು ಆರ್ಟಿಕಲ್ ಏನು ಬರುತ್ತೆ ಅದು ಸುಗ್ರೀವಾಜ್ಞೆ ಹೊರಡಿಸೋಕೆ ಸ್ಟೇಟಲ್ಲಿ ಬರುತ್ತೆ. ಸೊ ಇದರಲ್ಲಿ ನಾವು ಏನು ಮಾಡಬೇಕು, 123 +1 ಮಾಡಿದ್ರೆ 124 ಏನಾಗುತ್ತೆ, ಸುಪ್ರೀಂ ಕೋರ್ಟ್ ಸ್ಥಾಪನೆ. ಅಂದರೆ ಸುಗ್ರೀವಾಜ್ಞೆನ ಸುಪ್ರೀಂ ಕೋರ್ಟ್ ಅಂತ ನೆನ್ಪಿಟ್ಕೊಂಡ್ರೆ, ಅಂದರೆ 1 + 1 ಮಾಡಿದಾಗ ಸುಪ್ರೀಂ ಕೋರ್ಟ್ ಈ ಥರ ಬರುತ್ತೆ. ಸೊ ಇದನ್ನು ನೆನ್ಪಿಟ್ಕೋಬೋದು, ಅಂದರೆ +1 ಮಾಡಿದ್ರೆ ಈಸಿಯಾಗಿ ನೆನ್ಪಿಟ್ಕೋಬೋದು. ಆಮೇಲೆ 213ಲಿ +1 ಮಾಡಿದ್ರೆ 214 ಹೈಕೋರ್ಟ್ ಸ್ಥಾಪನೆ ಬಗ್ಗೆ ಇದು ಕೂಡ ಹೇಳುತ್ತೆ. ಸೊ ಇನ್ನೂ ಇದೆ, ನೋಡ್ಕೊ ತಗೋಣ. ಆಮೇಲೆ ಡ್ಯೂಟೀಸ್ ಆಫ್ PM 78 ಬರುತ್ತೆ ಸೆಂಟ್ರಲಲ್ಲಿ. ಇದರಲ್ಲಿ ಪ್ಲಸ್ 89 ಮಾಡಿದ್ರೆ 167 CMದು ಬರುತ್ತೆ. ಸಂಸತ್ತಿನಲ್ಲಿ ಏನಿದೆ ಅಲ್ಲ ಅಡ್ರೆಸ್ ಮಾಡೋದು ಯಾರು, ರಾಷ್ಟ್ರಪತಿ ಅವ್ರದ್ದು 79 ಬಂದರೆ ಇಲ್ಲಿ 175 ಬರುತ್ತೆ ಸ್ಟೇಟಲ್ಲಿ. ಆಮೇಲೆ ಸದಸ್ಯರ ಅನರ್ಹತೆ 102 ಇಲ್ಲಿ ಸೆಂಟ್ರಲ್ಲಿ ಬಂದರೆ 191 ಏನದ ಸ್ಟೇಟಲ್ಲಿ ಬರುತ್ತೆ. ಧನ ವಿಧೇಯಕ ಮನಿ ಬಿಲ್ 110 ಸೆಂಟ್ರಲಲ್ಲಿ ಬಂದರೆ 199 ಸ್ಟೇಟಲ್ಲಿ ಬರುತ್ತೆ. ಆಮೇಲೆ 111 ಅಂದರೆ 111 ವಿಧೇಯಕಗಳಿಗೆ ಅನುಮತಿಯನ್ನು ನೀಡೋದು. ಸೊ ಸೆಂಟ್ರಲ್ಲಿ ಬಂದರೆ 200 ಏನು ಬರುತ್ತೆ ಸ್ಟೇಟಲ್ಲಿ ಬರುತ್ತೆ, ಯಾವುದಾದ್ರೂ ಮಂಡನೆಗಳಿದ್ದರೆ ಅನುಮತಿ ಮಾಡೋಕ್ಕೆ. ನೆಕ್ಸ್ಟ್ ತುರ್ತು ಪರಿಸ್ಥಿತಿ, ಎಮರ್ಜೆನ್ಸಿ ಎಲ್ಲರಿಗೂ ಗೊತ್ತಿರುತ್ತೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ 352, ಸೊ ಎಲ್ಲರಿಗೂ ಗೊತ್ತಿದೆ ಅದು. ಅದನ್ನು +4 ಮಾಡ್ಕೊಂಬಿಡಿ, ರಾಜ್ಯದ್ದು ಎಷ್ಟಾಗುತ್ತೆ 356 ಆಗುತ್ತೆ. ಸೊ ಸೇಮ್ ಹಾಗೆ ಫೈನಾನ್ಸ್ ಅಂದರೆ ಹಣಕಾಸುದು ತುರ್ತು ಪರಿಸ್ಥಿತಿ 360 ಅಂದರೆ +4 +4 +4 ಮಾಡ್ಕೊಂಬಿಟ್ರೆ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಸ್ವಲ್ಪ ಸಮ್ ಇಂಪಾರ್ಟೆನ್ಸ್ ಇದೆ, ಅವನ್ನ ನೋಡ್ಕೋಬೇಕಾಗುತ್ತೆ. ಅಂದರೆ CAG control and auditor general of India ಲೆಕ್ಕ ನಿಯಂತ್ರಕ ಮತ್ತು ಮಹಾ ಪರಿಶೋಧಕರದ್ದು 148 ಇದೆ. ಆಮೇಲೆ 280 ಏನದಲ್ಲ ಹಣಕಾಸು ಆಯೋಗದ ಬಗ್ಗೆ ಇದೆ, ತುಂಬ ಸಲ ರಿಪೀಟೆಡ್ ಆಗಿ ಬರ್ತಿರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ 312 312 ಏನದಲ್ಲ ಅಖಿಲ ಭಾರತ ಸೇವೆಗಳ ಬಗ್ಗೆ ಇದೆ. ಅದರಲ್ಲಿ +3 ಅಂದರೆ IAS, IPS ಮತ್ತು IAS ಇವೆಲ್ಲ +3 ಆಗಿ 315 ಏನದಲ್ಲ UPSC ಕೇಂದ್ರ ಮತ್ತು ಲೋಕಸೇವಾ ಆಯೋಗಗಳ ಬಗ್ಗೆ ಇದೆ. ಆಮೇಲೆ 324 ಏನಿದೆಲ್ಲ ಎಲೆಕ್ಷನ್ ಕಮಿಷನ್ ಬಗ್ಗೆ ಇದೆ. ಸೊ ರೀಸೆಂಟಾಗಿ ಎಲೆಕ್ಷನ್ ಆಯ್ತಲ್ಲ, ಸೊ ಅದ್ರ ಬಗ್ಗೆ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ 343 ಏನದಲ್ಲ ಭಾಷೆಗಳ ಬಗ್ಗೆ ಬರುತ್ತೆ. ಆಮೇಲೆ 368 ಏನಿದೆಲ್ಲ ಅದು ಏನಾಗುತ್ತೆ ಅಮೆಂಡ್ಮೆಂಟ್ ಅಂದರೆ ತಿದ್ದುಪಡಿ ಮಾಡೋದು, ಯಾವುದೇ ಒಂದು ಏನಾದರೂ ತಿದ್ದುಪಡಿ ಮಾಡೋದಿತ್ತಂದರೆ ಸೊ ಅದ್ರ ಬಗ್ಗೆ ಅದು ಹೇಳ್ಕೊಡುತ್ತೆ. ಇದು ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ಸು. ಹಾಗೆ ನಿಮಗೆಲ್ಲ ಗೊತ್ತಿರುತ್ತೆ ಸ್ಟಾರ್ಟಿಂಗಲ್ಲಿ ಕೆಲವೊಂದು ಭಾಗಗಳು ಅಂದರೆ ಸ್ಟಾರ್ಟಿಂಗ್ ಒಂದನೇದು ಏನಿದೆಲ್ಲ ಒಕ್ಕೂಟದ ಹೆಸರು ಮತ್ತು ಕೇಂದ್ರಾಡಳಿತ ಪ್ರದೇಶ ಬಗ್ಗೆ ಇದೆ. ಹಾಗೆ 5 to 11 ನಿಮಗೆ ಪೌರತ್ವ ಬಗ್ಗೆ, ಅಂದರೆ 1 to 30 ತನಕ ನಿಮಗೆ ಆಲ್ಮೋಸ್ಟ್ ಅಲ್ಲಿ ರಿಮೆಂಬರಲ್ಲಿ ಇಟ್ಟಿರ್ತಾರೆ ಅಂತೇಳಿ ನಾನು ಆಮೇಲೆ ತೊಗೋತಾ ಇದ್ದೀನಿ ಇದನ್ನು. 14 to 18 ನಿಮಗೆ ಸಮಾನತೆ ಹಕ್ಕು ಬಗ್ಗೆ ಗೊತ್ತಿದೆ. 19 to 22 ಸ್ವತಂತ್ರ ಹಕ್ಕುಗಳ ಬಗ್ಗೆ ಇದೆ. ಅಂದರೆ ಇವೆಲ್ಲ ಮೂಲಭೂತ ಹಕ್ಕುಗಳಲ್ಲಿ ಬರುತ್ತೆ ಫಂಡಮೆಂಟಲ್ ರೈಟ್ಸಲ್ಲಿ. ಆಮೇಲೆ 23 24 ಶೋಷಣೆ ವಿರುದ್ಧ ಹಕ್ಕು ಇದೆ. 25 to 28 ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಇದೆ. 29 to 30 ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಇದೆ. ಇದರಲ್ಲಿ ಇಂಪಾರ್ಟೆಂಟ್ ಆಗಿರೋದು 17 ಅಸ್ಪೃಶ್ಯತೆ ನಿರ್ಮೂಲನೆ, ಅನ್ಟಚಬಿಲಿಟಿ, ಭಾಳ ಸಲ ರಿಪೀಟೆಡ್ ಆಗಿ ಇದೆ, ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. 32 ಏನಿದೆಲ್ಲ ಸುಪ್ರೀಂ ಕೋರ್ಟ್ ರಿಟ್ ಬಗ್ಗೆ ಇದೆ. ಆಮೇಲೆ 226 ಏನದಲ್ಲ ಹೈಕೋರ್ಟ್ ರಿಟ್ ಬಗ್ಗೆ ಇದೆ. ಸೊ ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಆಮೇಲೆ.